R R S News Gauribidanur ವರದಿ. ದಿನಾಂಕ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಗೌರಿಬಿದನೂರು ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ರಘು ಜಾಣಗೆರೆ, ಆರೋಗ್ಯ ಸ್ವಾಮಿ ಮತ್ತು ಜಿಲ್ಲಾ ಉಸ್ತುವಾರಿಯಾದ ಶ್ರೀನಿವಾಸ್ ರವರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಡೇನಿಯಲ್ ಜಿಯೋ ರವರ ಸಹಯೋಗದೊಂದಿಗೆ ಗೌರಿಬಿದನೂರು ತಾಲೂಕು ಘಟಕವನ್ನು ಸ್ಥಾಪನೆ ಮಾಡುತ್ತಾರೆ. ಗೌರಿಬಿದನೂರು ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ರಂಗನಹಳ್ಳಿ ಗ್ರಾಮದ ರಾಜಕುಮಾರ ನಾಯ್ಕ ರವರನ್ನು ಘೋಷಣೆ ಮಾಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಇತರೆ ಪದಾಧಿಕಾರಿಗಳನ್ನು ಸಹ ಆಯ್ಕೆ ಮಾಡುತ್ತಾರೆ. ನಂತರ ಪ್ರವಾಸಿ ಮಂದಿರದಿಂದ ಕಾಲ್ನಡಿಗೆ ಜಾಥವನ್ನು ನಡೆಸಿ, ಇದೇ ಗೌರಿಬಿದನೂರು ತಾಲೂಕಿನ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅಧಿಕಾರಿಯಾಗಿ ಆಂಜನೇಯ ಮೂರ್ತಿರವರ ಲೋಕಾಯುಕ್ತ ದಾಳಿಗೆ ಒಳಗಾಗಿದಂತಹ ವಿಷಯವಾಗಿ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಚೇರಿಗೆ ಭೇಟಿ ನೀಡಿ ಭ್ರಷ್ಟರಿಗೆ ಸನ್ಮಾನ ಮಾಡುವ ಉದ್ದೇಶದಿಂದ ಲೋಕಾಯುಕ್ತ ದಾಳಿಗೊಳಗಾದ ಆಂಜನೇಯ ಮೂರ್ತಿರವರಿಗೆ ಜೈಕಾರಗಳನ್ನು ಕೂಗಿಕೊಂಡು ಕಚೇರಿಗೆ ಭೇಟಿ ನೀಡುತ್ತಾರೆ. ಈ ಸಮಯದಲ್ಲಿ ಜೆಇ ಆಂಜನೇಯ ಮೂರ್ತಿರವರು ಕಚೇರಿಯಲ್ಲಿ ಲಭ್ಯವಿಲ್ಲದ ಕಾರಣ ಅವರು ಕರ್ತವ್ಯ ನಿರ್ವಹಿಸುವ ಕುರ್ಚಿಗೆ ಪೇಟ ಹಾರ ಇಟ್ಟು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಈ ಸಮಯದಲ್ಲಿ ತಿಪ್ಪಣ್ಣ, ಸಂತೋಷ್ ಜಿಆರ್, ನಂಜುಂಡಪ್ಪ, ಎಚ್ಎಂ ವಿಜಯಕುಮಾರ್ ಮಹಮ್ಮದ್, ನಾರಾಯಣಸ್ವಾಮಿ, ಬಾಗೇಪಲ್ಲಿ ತಾಲೂಕು ಘಟಕದ ಪದಾಧಿಕಾರಿಗಳು, ಶಿಡ್ಲಘಟ್ಟ ಪದಾಧಿಕಾರಿಗಳು, ಇತರೆ ಪದಾಧಿಕಾರಿಗಳು ಜೊತೆಯಲ್ಲಿ ಭಾಗಿಯಾಗಿದ್ದರು.
ಬರ್ರಿ ಈ ಕಡೆ, ಡೇನಿಯಲ್ ಈ ಕಡೆ ಬರ್ರಿ. ಆ, ಬಂಧುಗಳೇ, ಈಗ ನಾವು ಏನು ಗೌರಿಬಿದನೂರಿನ ಆ, ನೀರು ಮತ್ತೆ ನೈರ್ಮಲ್ಯ ಆ, ಇಲಾಖೆಯ ಇಂಜಿನಿಯರ್ ಎ ಡಬ್ಲ್ಯೂ ಆಗಿರುವಂತಹ ಆಂಜನೇಯ ಅವರು ಭ್ರಷ್ಟಾಚಾರ ಮಾಡಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಸಿಕ್ಬಿದ್ದಿದ್ದಾರೆ. ಹಾಗಾಗಿ ಅವರಿಗೆ ಅದೇನು ಜನರ ಪರವಾಗಿ, ನಾಗರಿಕರ ಪರವಾಗಿ ಆ, ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಗೌರಿಬಿದನೂರಿನ ನಮ್ಮ ಎಲ್ಲ ಪಕ್ಷದ ಆ, ಸೈನಿಕರು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಆದ್ರೆ ಈ ಭ್ರಷ್ಟ ಆಂಜನೇಯ ಮೂರ್ತಿಯವರು ಏನು ಲೋಕಾಯುಕ್ತ ರೇಡ್ ಆದಾಗಿಂದ ಇಲ್ಲಿ ಬಂದಿಲ್ಲಂತೆ. ಮೇಲಧಿಕಾರಿಗಳು, ನಾವು ಆಕ್ಚುಲಿ ಅವರನ್ನು ಕೇಳಬೇಕು ಮೇಲಧಿಕಾರಿಗಳನ್ನು. ಈಗ ಬಂದಿಲ್ಲ ಅಂತ ಅಂದ್ರೆ ಇಲ್ಲಿ ಆತ ತಪ್ಪಿಸ್ಕೊಂಡು ಓಡೋಗಿದಾನ, ಅಬ್ಸ್ಕ್ಯಾಂಡ್ ಆಗಿದಾನ, ಅಥವಾ ನೀವೇ ಆತನಿಗೆ ರದ್ದಲ್ಲಿ ಕಳಿಸಿದೀರಾ, ಅಥವಾ ನೀವೇ ಅವರನ್ನ ಸಸ್ಪೆಂಡ್ ಮಾಡಿದೀರಾ, ಅಥವಾ ಇನ್ನೂ ಮುಂದುವರೆದು ಈ ದೇಶವನ್ನ, ಈ ನಾಡನ್ನ ಉಳಿಸ್ಕೋಬೇಕು ಅಂತ ಹೇಳಿ ಏನಾದ್ರು ಡಿಸ್ಮಿಸ್ ಮಾಡಿದಾರಾ ಅಂತ ಹೇಳಿ ನಾವೀಗ ಮೇಲಧಿಕಾರಿಗಳಿಗೆ ಕೇಳಿ ತಿಳ್ಕೋಬೇಕು. ಆದ್ರೆ ಆತ ಇಲ್ಲಿ ಇಲ್ದೇ ಇರೋ ಕಾರಣಕ್ಕಾಗಿ ನಾವಿವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಏನು ಅನ್ನ ತಿನ್ನೋದನ್ನ ಬಿಟ್ಟಿರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿ ಮತ್ತೆ ಪೊಲೀಸರಿಗೆ ಈ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ನಿಮಗೂ ಕೂಡ ನಿಮ್ಮ ಮರ್ಯಾದೆಯನ್ನು ಕೂಡ ಈ ರೀತಿಯಾಗಿ ಹರಾಜಾಕುವಂತ ಕೆಲಸ ಆಗಬಾರ್ದು ಅಂತ ಅಂದ್ರೆ, ಏನ್ ಇವತ್ತು ಬಂಗಲೆ, ಕಾರು, ಸೂಟು ಬೂಟು ಹಾಕೊಂಡು ನೀವು ಸರ್ಕಾರಿ ಅಧಿಕಾರಿಗಳು ಜನರ ದುಡ್ಡನ್ನ ಲೂಟಿ ಮಾಡಿ ತಿಂಡಿ ತೇಗ್ತಾ ಇದ್ದೀರಲ್ಲ, ನೀವತ್ತು ಮೆರಿತಾ ಇದ್ದೀರಲ್ಲ ಜನರ ಮುಂದೆ, ಬಹಳ ನಾವು ಸಭ್ಯಸ್ಥರು, ಬಹಳ ನಾವು ಮರ್ಯಾದೋಸ್ತರು ಅಂತ ಹೇಳಿ ಇವತ್ತು ಮೆರಿತಾ ಏನ್ ಮೆರಿತಾ ಇದ್ದೀರಲ್ಲ, ನಿಮ್ಮ ಮರ್ಯಾದೆ ಉಳ್ಕೋಬೇಕು ಅಂತ ಅಂದ್ರೆ ಅನ್ನ ತಿನ್ನುವಂತ ಕೆಲಸ ಮಾಡಿ. ಮೊದಲು ಕಕ್ಕಸ್ ತಿನ್ನುವಂತ ಕೆಲಸವನ್ನ ಯಾರಾದ್ರೂ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ರಿ, ಲಂಚ ಭ್ರಷ್ಟಾಚಾರ ತಿನ್ನೋದ್ರ ಮುಖಾಂತರ ನೀವು ಆ ಕೆಲಸವನ್ನ ಮಾಡ್ತಾ ಇದ್ರಿ, ದಯವಿಟ್ಟು ನಿಲ್ಲಿಸಿ. ನಿಮ್ಮ ಹೆಂಡತಿ ಮಕ್ಕಳನ್ನ ಜನ ಆದಿ ಬೀದಿಯಲ್ಲಿ ನಿನ್ನ ಗಂಡ ಇಂತ ನೀಚ, ನಿಮ್ಮಪ್ಪ ಇಂತ ಭ್ರಷ್ಟಾಚಾರಿ, ನಿಮ್ಮಪ್ಪ ಇಂತ ಜನದ್ರೋಹಿ, ನಿಮ್ಮಪ್ಪ ಇಂತ ಲುಚ್ಚ, ಜನರ ತೆರಿಗೆ ಹಣವನ್ನ ತಿಂದಂತವನು ನಿಮ್ಮಪ್ಪ ಅನ್ನುವಂತದನ್ನ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಯರಿಗೆ ಯಾರು ಆದಿ ಬೀದಿಲಿ ಹೋಗೋ ಜನ ಪ್ರಶ್ನೆ ಮಾಡಬಾರ್ದು. ಅಥವಾ ಮುಂದೊಂದು ದಿನ ನೀವು ಕೂಡ ಪಬ್ಲಿಕ್ ಅಲ್ಲಿ ಹೋಗ್ಬೇಕಾದ್ರೆ ಜನ ನಿಮ್ಗೆ ಚಪ್ಪಲಿ ಬೀಸೋದನ್ನ ಮಾಡಬಾರ್ದು ಅಂತ ಅಂದ್ರೆ ಕೂಡ್ಲೆ ಎಚ್ಚೆತ್ಕೊಳ್ಳಿ. ಇದು ನಿಮ್ಗೆ ಸ್ಯಾಂಪಲ್, ನಾವು ಸ್ಯಾಂಪಲ್ ಆಗಿ ಇದನ್ನ ನಿಮ್ಗೆ ತೋರಿಸ್ತಾ ಇರೋದು. ನಿಮ್ಗೊಂದಷ್ಟು ಮರ್ಯಾದೆಯನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡ್ಲಿ. ಇನ್ನು ಮುಂದೆ ಆದ್ರೂ ಏನು ಅನ್ನ ತಿಂದೇ ಇರುವಂತ ಕೆಲಸವನ್ನ ಮಾಡೋದನ್ನ ನಿಲ್ಲಿಸ್ಲಿ ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಈ ತರದ ಗೌರವವನ್ನ ಮಾಡೋದಕ್ಕೆ ನಿಮ್ಗೆ ಬಂದಿರುವಂತದ್ದು. ಇದನ್ನೂ ಕೂಡ ನೀವು ಎಷ್ಟೋ ಜನ ನೋಡ್ತಾ ಇದೀವಿ, ಅವ್ರಿಗೆ ನಾವು ಇದನ್ನ ಯಾಕೆ ಮಾಡ್ತಾ ಇದೀವಿ, ಯಾಕೆ ಮರ್ಯಾದೆ ಮಾಡ್ತಾ ಇದೀವಿ, ಯಾಕೆ ಗೌರವ ಕೊಡ್ತಾ ಇದೀವಿ ಅನ್ನೋದನ್ನು ಕೂಡ ಎಷ್ಟೋ ಬೇಕು ಗೊತ್ತಿಲ್ಲ ಇವ್ರಿಗೆ. ಫಸ್ಟ್ ಆಫ್ ಆಲ್ ಇವ್ರಿಗೆ ಮರ್ಯಾದೆ ಅನ್ನೋದೇ ಇಲ್ಲ. ಮರ್ಯಾದೆ ಅನ್ನೋದ್ರೆ ಮೂರು ಯಾವತ್ತು ಮೂರು ಬಿಟ್ಟು ಈ ಕುರ್ಚಿ ಮೇಲೆ ಕುತ್ಕೊಂಡು ಇವರು ಲೂಟಿ ಮಾಡೋದಕ್ಕೆ ಬಂದಿರುವಂತಹ ನೀಚಾತಿ ನೀಚ ಭ್ರಷ್ಟ ಅಧಿಕಾರಿಗಳು ಕೆಲವು ಈ ತರದ ಜನರು. ಸೊ ಹಾಗಾಗಿ ಈ ನಾಡನ್ನ, ಈ ದೇಶವನ್ನ ಕಟ್ಟಬೇಕು, ಉಳಿಸ್ಕೋಬೇಕು ಅಂತ ಅಂದ್ರೆ ನೋಡಿ, ಅಧಿಕಾರಿಗಳು ಮತ್ತೆ ಪೊಲೀಸರದು ಬಹಳ ಮುಖ್ಯವಾಗಿರುವಂತ ಜವಾಬ್ದಾರಿ ಇದೆ. ನೀವು ಏನ್ ಈ ನಾಡನ್ನ ಕಟ್ಟಬೇಕಾಗೋದಕ್ಕೆ ಕಟ್ಟಬೇಕು ಕಟ್ಟಬೇಕು ಕಟ್ಟುವ ನಿಟ್ಟಿನಲ್ಲಿ ಮುಂದೆ ನಿಂತು ಕೆಲಸ ಮಾಡಬೇಕಾಗಿರುವಂತ ನೀವು ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳೇ ಈ ರೀತಿಯಾಗಿ ತಿನ್ನಬಾರದನ್ನ ತಿನ್ನೋದಕ್ಕೆ ಹೋಗಿ ಹಿಂಗ್ ಸಿಕ್ಕಿ ಬೀಳ್ತಾ ಇದ್ರೆ ಇನ್ ಯಾರು ಈ ನಾಡನ್ನ ಕಟ್ತಾರೆ, ಯಾರು ಈ ದೇಶವನ್ನ ಉಳಿಸ್ಕೋತಾರೆ? ದಯಮಾಡಿ ಈ ಕೆಲಸವನ್ನ ಬಿಡಿ. ಅನ್ನ ತಿಂದು ಸಂಬಳದಲ್ಲಿ ಬದುಕೋದನ್ನ ಸರ್ಕಾರಿ ಅಧಿಕಾರಿಗಳು ರೂಢಿಸ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ನಾವು ಇನ್ನು ಮುಂದೆ ತಾಂಬಟೆ ಡಂಗೂರ ಎಲ್ಲಾನು ಪಡ್ಕೊಂಡು ನಿಮ್ ಮನೆ ಮುಂದೆ ಬಂದು, ನಿಮ್ಮ ಮನೆಗಳ ಮುಂದೆ ಬಂದು ಕೂಡ ನಿಮ್ಮನ್ನ ಗೌರವಿಸುವಂತಹ, ನಿಮಗೆ ಸನ್ಮಾನ ಮಾಡುವಂತಹ, ನಿಮಗೆ ಜೈಕಾರ ಹಾಕುವಂತಹ ಕೆಲಸವನ್ನ ಮಾಡಬೇಕಾಗುತ್ತೆ. ಈಗಲೇ ಈ ಆಂಜನೇಯ ಮೂರ್ತಿಗೆ, ಆಂಜನೇಯ ಮೂರ್ತಿಯ ಸಂಬಂಧಿಕರು, ಸ್ನೇಹಿತರು, ಅಕ್ಕಪಕ್ಕದವರು ನೋಡಿದ್ರೆ ಏನ್ ನೋಡ್ಕೊಳ್ತೀವಿ? ಯಾಕೆ ಬದುಕಬೇಕು? ನಿಮ್ಮಂತ ಜೀವಗಳು ಏನು ದುಡ್ಡನ್ನ ತಿಂತೀರಾ ನೀವು? ಹೋಗ್ಲಿ, ಅನ್ನ ಅನ್ನ ತಿನ್ನಕ್ಕಾಗಲ್ಲ, ಅನ್ನ ತಿನ್ನ ಬಿಟ್ಬಿಟ್ಟಿದ್ರೆ ಹೋಗ್ಲಿ ನೀವು. ಆ ದುಡ್ಡನ್ನ ಒಡವೆ, ಇಷ್ಟು ಒಡವೆ ಗುಡ್ಡೆ ಹಾಕೊಂಡಿದ್ದಾನೆ ಮನುಷ್ಯ ಅವನು, ಇಷ್ಟು ಒಡವೆ ಗುಡ್ಡೆ ಹಾಕೊಂಡಿರೋದು, ಇಷ್ಟು ಒಡವೆ, ಆ ಬೆಳ್ಳಿದು ಇದು ನಾಲ್ಕೈದು ಕಾರ್ಗಳು, ಐದು ನಿವೇಶನ ಇದೆಯಂತೆ, ಒಂದು ಕಾಂಪ್ಲೆಕ್ಸ್, ಕಮರ್ಷಿಯಲ್ ಕಾಂಪ್ಲೆಕ್ಸ್, ಆರು ಕೋಟಿ ಒಟ್ಟಾರೆ ಆತ ಏನು ಲೂಟಿ ಮಾಡಿ ತಿಂದಿರುವಂತ ದುಡ್ದಿರುವಂತ ದುಡ್ಡು.
ಏನ್ ಮಾಡ್ತೀರಾ? ಅನ್ನ ತಿನ್ನ ಅನ್ನ ತಿನ್ನಕ ಅನ್ನ ಅನ್ನ ತಿಂದೇ ಬದುಕೋದಕ್ಕೆ ಜನಕ್ಕೆ ಆಗ್ತಾ ಇಲ್ಲ ಇವತ್ತು. ನಾನಾ ತರದ ಕಾಯಿಲೆ ಬರ್ತಾ ಇದ್ದಾವೆ. ಇನ್ನು ಅನ್ನ ತಿನ್ನೋದು ಬಿಟ್ಟು ಈ ತರಕ್ಕೆ ತಿನ್ನಬಾರದು ತಿಂದ್ರೆ ನಿಮಗೆ ಇನ್ ಏನಂತ ಎಂತೆಲ್ಲಾ ಕಾಯಿಲೆಗಳು ಬಂದು ನೀವು ನರಳಬಹುದು. ಯೋಚನೆ ಮಾಡಿ. ದಯವಿಟ್ಟು ಇನ್ಮೇಲಾದ್ರೂ ಇಂಥ ಮಾಡಬಾರದು ಕೆಲಸವನ್ನ ಮಾಡೋದನ್ನ ಬಿಡಿ ಅಂತ ಹೇಳಿ ನಾವು ಸಂದರ್ಭದಲ್ಲಿ ಕೇಳ್ಕೊತಾ, ಇದು ಕೇವಲ ಆಂಜನೇಯ ಮೂರ್ತಿಗೆ ಮಾಡ್ತಾ ಇರುವಂತದ್ದಲ್ಲ, ರಾಜ್ಯದ ಎಲ್ಲ ಸರ್ಕಾರಿ ನೌಕರರು, ಅಧಿಕಾರಿಗಳು, ಪೊಲೀಸರು ಸ್ವಲ್ಪ ಎಚ್ಚೆತ್ಕೊಂಡು ಇನ್ನು ಮುಂದೆ ಆದ್ರೂ ಭ್ರಷ್ಟಾಚಾರ ಮಾಡೋದನ್ನ ನಿಲ್ಲಿಸಬೇಕು. ಅಂತಹ ಒಂದು ವಾತಾವರಣ, ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಲಿ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇರೋದು. ನಾವು ಕೇವಲ ನಮಗೇನೋ ವಿಕೃತ ಆನಂದಕ್ಕೂ ಆಗೋ ಇವನಿಗೇನೋ ಅವಮಾನ ಮಾಡ್ಬಿಟ್ರೆ, ಆಂಜನೇಯ ಹಿಂಗ ಅವಮಾನ ಮಾಡ್ಬಿಟ್ರೆ ನಾವು ಮೀಸೆ ತಿರ್ಕೊಂಡು ಓಡಾಡ್ದಂಗೂ ಆಗುತ್ತೆ. ನಮಗೇನೋ ಆಂಜನೇಯ ಫ್ರೆಂಡು ಅಲ್ಲ, ನಾವು ಮೂರ್ನವನು ಅಲ್ಲ, ನಮ್ಮ ಸಂಬಂಧಿಕ ಅಲ್ಲ, ಸ್ನೇಹಿತ ಅಲ್ಲ. ನಾವು ಇದನ್ನ ಒಟ್ಟಾರೆಯಾಗಿ ಒಂದು ಮಾದರಿ ಸಮಾಜ ಹೇಗಿರ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಮಾದರಿ ಸಮಾಜದಲ್ಲಿ ಇಂಥವರೆಲ್ಲ ಒಂದ್ ರೀತಿಯಾಗಿ ಅವಮಾನ, ಒಂದು ನಾಗರಿಕ ಸಮಾಜಕ್ಕೆ ಈ ತರ ಜನರು ಅವಮಾನ. ಹಾಗಾಗಿ ಇಂಥವ್ರನ್ನ ನಾಗರಿಕ ಸಮಾಜ ಒಪ್ಕೋಬಾರ್ದು, ಸಹಿಸ್ಕೋಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಇದನ್ನ ಮಾಡ್ತಾ ಇರೋದು. ನಮಗೆ ಯಾವ್ದೋ ಕೆ ಆರ್ ಎಸ್ ಪಕ್ಷಕ್ಕಾಗ್ಲಿ, ಇನ್ನು ನಮಗೆ ವೈಯಕ್ತಿಕವಾಗ್ಲಿ ಇವ್ರ ಮೇಲೆ ಯಾವುದೇ ದ್ವೇಷ, ಅಸೂಯೆ ಅಥವಾ ವಿಕೃತ ಆನಂದವನ್ನು ನಾವು ಅನುಭವಿಸೋದಕ್ಕೆ ಇಲ್ಲಿ ಬಂದಿಲ್ಲ. ಇದು ಒಟ್ಟಾರೆ ವ್ಯವಸ್ಥೆ ಸರಿ ಹೋಗ್ಲಿ, ಭ್ರಷ್ಟಾಚಾರ ನಿಲ್ಲಲಿ, ಆ ಮುಖಾಂತರ ಒಂದು ಜನ ಭ್ರಷ್ಟರು ಎಚ್ಚೆತ್ಕೊಂಡು ಸರಿ ಹೋಗ್ಲಿ ಅನ್ನೋ ಕಾರಣಕ್ಕಾಗಿ ನಾವು ಇದನ್ನ ಮಾಡ್ತಾ ಇದೀವಿ. ಈ ನಮ್ಮ ಪ್ರಯತ್ನ ಏನಿದೆ, ಈ ಮುಖಾಂತರ ಆದ್ರೂ ಒಂದಷ್ಟು ಜನ ಭ್ರಷ್ಟರು ಬದಲಾದ್ರೆ, ಅವರು ಪರಿವರ್ತನೆ ಹೊಂದ್ರೆ ಅದೇ ನಮ್ಮ ಈ ಎಲ್ಲ ಹೋರಾಟದ ಒಂದು ಫಲ ಅಂತ ಹೇಳಿ ನಾವು ಭಾವಿಸ್ಕೋತೀವಿ. ಹಾಗಾಗಿ ಭ್ರಷ್ಟರೇ, ದಯವಿಟ್ಟು ನೀವು ಎಚ್ಚೆತ್ಕೊಂಡು ಇನ್ ಮುಂದೆ ಭ್ರಷ್ಟಾಚಾರ ಏನ್ ಇವತ್ತು ಅನ್ನ ತಿನ್ನೋ ಕೆಲಸವನ್ನ ಮಾಡ್ತಾ ಇಲ್ಲ, ದಯವಿಟ್ಟು ಯಾರಾದ್ರೂ ಅದನ್ನ ಮಾಡ್ತಾ ಇದ್ರೆ ನಿಲ್ಲಿಸಿ. ಇಲ್ಲ ಅಂದ್ರೆ ನಿಮ್ಗೂ ಕೂಡ ನಿಮ್ಮ ಮರ್ಯಾದೆಯು ಕೂಡ ಈ ರೀತಿಯಾಗಿ ಹರಾಜಾಗುವಂತ ದಿನಗಳು ದೂರ ಇಲ್ಲ. ಈಗಂತೂ ಸತ್ಯ ಈಗ ನೀವ್ ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ದೀರಾ ಅನ್ನೋದು ಇವತ್ತಲ್ಲ ನಾಳೆ. ಇವತ್ತು ಆಂಜನೇಯಿಂದು ಆಂಜನೇಯಿಂದು ದಿನ, ನಾಳೆ ನಿಮ್ಮ ದಿನ, ನಿಮ್ ದಿನನೂ ಬರ್ಬೋದು.
ಒಂದು ನಿಮಿಷ ಸೈಡಿಗೆ ಬರ್ತೀನಿ.
ಹಾಗಾಗಿ ಬದಲಾಗಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇವತ್ತಿನ ಸನ್ಮಾನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣಲ್ವಾ, ಇಲ್ಲಿಗೆ ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್. ನಮಸ್ಕಾರ.